ಪ್ರತಿದಿನ ಜಿಲ್ಲೆಯ ಜನರ ಅಹವಾಲು ಆಲಿಕೆ, ಕಷ್ಟ ಸುಖಗಳಿಗೆ ಸ್ಪಂದನೆ, ಜನಸ್ನೇಹಿ ಪಾರದರ್ಶಕ ಆಡಳಿತ ನೀಡಲು ಆದ್ಯತೆ ಎಂದ ಸಚಿವ ಸಂತೋಷ್ ಲಾಡ್. ತಾವು ಸಚಿವರಾದಾಗಿನಿಂದ ವಾರದ ಬಹುತೇಕ ದಿನಗಳನ್ನು ನನ್ನ ಮತಕ್ಷೇತ್ರದ ಹಾಗೂ ಜಿಲ್ಲೆಯ ಜನರ ಮಧ್ಯದಲ್ಲಿದ್ದು ಅವರ ದೂರು ಅಹವಾಲುಗಳಿಗೆ ಪ್ರತಿದಿನ ಸ್ಪಂದಿಸ್ತಾ ಇದ್ದೇನೆ, ನಿತ್ಯ ಜನತಾ ದರ್ಶನ ನಡೆಸ್ತಾ ಇದ್ದೇನೆ ಅಂತ ಜಿಲ್ಲಾ ಉಸ್ತುವಾರಿ ಹಾಗೂ ಕಾರ್ಮಿಕ ಇಲಾಖೆ ಸಚಿವರೂ ಆಗಿರುವ ಧಾರವಾಡ ಜಿಲ್ಲೆಯ ಕಲಘಟಗಿ ಶಾಸಕ ಸಂತೋಷ್ ಲಾಡ್ ಅವರು ಹೇಳಿದರು. ಜಿಲ್ಲಾಡಳಿತ, ತಾಲೂಕು ಆಡಳಿತ ಮತ್ತು ಇತರ ಇಲಾಖೆಗಳ ಸಹಯೋಗದಲ್ಲಿ ಆಯೋಜಿಸಿದ್ದ ಜನಸ್ಪಂದನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಜನರ ಮಧ್ಯದಲ್ಲಿದ್ದು ಜನರ ಸಮಸ್ಯೆಗಳಿಗೆ ನಿತ್ಯ ಧ್ವನಿಯಾಗಿದ್ದೇನೆ. ಕಲಘಟಗಿ ವಿಧಾನಸಭಾ ಮತಕ್ಷೇತ್ರದ ಪ್ರತಿ ಗ್ರಾಮ ಪಂಚಾಯಿತಿಗಳಿಗೆ ಭೇಟಿಯನ್ನ ಮಾಡಿ ಅಲ್ಲಿನ ಜನಪ್ರತಿನಿಧಿಗಳ, ಗ್ರಾಮಸ್ಥರೊಂದಿಗೆ ಗ್ರಾಮದ ಸಮಸ್ಯೆ, ಬೇಡಿಕೆಗಳನ್ನು ಚರ್ಚೆ ಮಾಡಿ ಪರಿಹಾರ ಕಲ್ಪಿಸಲಾಗಿದೆ. ನಾನು ಓರ್ವ ಸಚಿವನಾಗಿ ರಾಜ್ಯದಲ್ಲಿ ಮೊದಲ ಬಾರಿಗೆ ಮತಕ್ಷೇತ್ರದ ಗ್ರಾಮಗಳಿಗೆ ಭೇಟಿ ನೀಡಿ ಸ್ವತಃ 28 ಗ್ರಾಮ ಪಂಚಾಯಿತಿಗಳ ಮಟ್ಟದಲ್ಲಿ ಜನಸಂಪರ್ಕ ಸಭೆ ಜರುಗಿಸಿದ್ದೇನೆ ಅಂತ ಸಚಿವರು ತಿಳಿಸಿದರು. ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ 5 ಜನಸಂಪರ್ಕ ಸಭೆಗಳನ್ನು ನಡೆಸಿ ಜನರ ಅಹವಾಲುಗಳನ್ನು ಸ್ವೀಕರಿಸಿ 75% ದೂರುಗಳಿಗೆ ಸ್ಥಳದಲ್ಲಿಯೇ ಪರಿಹಾರವನ್ನು ನೀಡಲಾಗಿದೆ. ಇಂತಹ ಒಂದು ಈ ಹಂತದಲ್ಲಿ ಇಲಾಖೆಗಳ ಒಂದು ಕಾರ್ಯ ಆಗಬೇಕಾಗಿದೆ ಮತ್ತು ಕೆಲವು ನ್ಯಾಯಾಲಯಗಳ ಪ್ರಕರಣಗಳಿವೆ, ಅವುಗಳನ್ನು ಹಂತ ಹಂತವಾಗಿ ಪರಿಹರಿಸುವುದಾಗಿ ಸಚಿವ ಸಂತೋಷ್ ಲಾಡ್ ಅವರು ಹೇಳಿದರು. ಸರ್ಕಾರವೇ ಜನರ ಮನೆ ಬಾಗಿಲಿಗೆ ಹೋಗ್ತಾ ಇದೆ, ಅವರ ಬೇಕು ಬೇಡಿಕೆಗಳಿಗೆ ಸ್ಪಂದಿಸ್ತಾ ಇದೆ. ಧಾರವಾಡ ಜಿಲ್ಲಾಡಳಿತ ಜನಸಂಪರ್ಕ, ಜನಸ್ಪಂದನೆ ಕಾರ್ಯಕ್ರಮಗಳಲ್ಲಿ ಉತ್ತಮವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ ಅಂತ ಸಚಿವರು ಶ್ಲಾಘಿಸಿದರು. ಕಲಘಟಗಿ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಒಟ್ಟು 263ಕ್ಕೂ ಹೆಚ್ಚು ಅರ್ಜಿಗಳನ್ನು ಸ್ವೀಕರಿಸಲಾಗಿದೆ. 40% ಅರ್ಜಿಗಳನ್ನು ಸ್ಥಳದಲ್ಲೇ ಪರಿಹರಿಸಲಾಗಿದೆ. ಉಳಿದಂತೆ ಬಹುತೇಕ ಅರ್ಜಿಗಳು ವಾಸಕ್ಕೆ ಮನೆ ಬೇಕು, ಜಮೀನು ಸರ್ವೆ ಮಾಡಿಸಿ, ಪೌತಿ ಪೋಡಿಗಾಗಿ ಅರ್ಜಿ ಸಲ್ಲಿಕೆ ಆಗಿವೆ. ಇವುಗಳನ್ನು ಸಹ ಮುಂದಿನ ದಿನಗಳಲ್ಲಿ ನಿಯಮಾನುಸಾರ ಕಾನೂನುಬದ್ಧವಾಗಿ ಪರಿಶೀಲಿಸಿ ಇತ್ಯರ್ಥಪಡಿಸಲಾಗುವುದು ಅಂತ ಸಚಿವರು ಹೇಳಿದರು. ವರದಿ ಪ್ರಕಾಶ್ ದುಪಾದ್, MAHAYUDHA NEWS, ಧಾರವಾಡ.
ಉದ್ಘಾಟನೆ ಕಾರ್ಯಕ್ರಮ ನೆರವೇರಿಸಿರ್ತಕ್ಕಂಥ ಸರ್ವರಿಗೂ
ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತದ ಎಲ್ಲ ಅಧಿಕಾರಿ ವೃಂದಗಳಿಗೆ ನಾವು ತಾಲೂಕಾದ್ಯಂತ ಹೋಗಬೇಕು, ಜನರ ಕಷ್ಟ ಸುಖಗಳನ್ನ, ಜನರ ಸಮಸ್ಯೆಗಳನ್ನ ಸ್ಪಂದಿಸ್ಬೇಕಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಯವರ ಏನು ಆದೇಶ ಇದೆ, ಸರ್ಕಾರದ ಏನು ಆದೇಶ ಇದೆ, ಆ ಆದೇಶವನ್ನ ಕಳೆದ ಒಂದು ವರ್ಷದಿಂದ ನಮ್ಮ ಜಿಲ್ಲಾಡಳಿತ ಚಾಚು ತಪ್ಪದೆ ನಾವು ಮಾಡ್ತಾ ಇದ್ದೀವಿ. ಅದೇ ಮುಂದುವರೆದಂತ ಕಾರ್ಯಕ್ರಮ ಇವತ್ತು ನನ್ನ ಮತಕ್ಷೇತ್ರ ಕಲಘಟಗಿ ಮತಕ್ಷೇತ್ರದಲ್ಲಿ ನಾವಿತ್ತು ಇಲ್ಲಿ ಜರುಗಿಸಿದ್ದೀವಿ.
ಎಷ್ಟು ಅರ್ಜಿ ಬಂದವು ನಮಗೆ? ಸುಮಾರು 263 ಅರ್ಜಿಗಳು ಬಂದಿದ್ದಾವೆ. ಈ 263 ಅರ್ಜಿಗಳಲ್ಲಿ ಬಹುತೇಕ ಬೇಡಿಕೆ ಇರ್ತಕ್ಕಂಥದ್ದು ಕಲ್ಗಟ್ಟಿಗೆಯಲ್ಲಿ ವಿಶೇಷವಾಗಿ ಮನೆಗಳು ಬೇಕಂತಕ್ಕಂಥದ್ದು. ಎರಡನೇದು ಸರ್ವೆ ಅನ್ಸೆಟಲ್ಡ್ಗಳು, ಏನೋ ಪೌತೆ ಆಗ್ಬೇಕು, ಆಮೇಲೆ ಅದ್ರ ಜೊತೆಗೆ ಪೋಡಿ ಆಗ್ಬೇಕನ್ನೋದು ಒಂದು ಅರ್ಜಿಗಳು ಬಹಳ ಇದಾವೆ. ಕೆಲವು ಸಮಸ್ಯೆಗಳು ಕೋರ್ಟ್ನಲ್ಲಿದ್ದಾವೆ. ಇಂಥ ಸಮಸ್ಯೆಗಳು ನಮಗೇನು ಬಂದಿದ್ದಾವೆ, ಚಾಚು ತಪ್ಪದೆ 3-4 ವಾರದಲ್ಲಿ ಸರ್ಕಾರ ವತಿಯಿಂದ ಕ್ರಮಬದ್ಧವಾಗಿ ಯಾವುದು ಕಾನೂನಾತ್ಮಕವಾಗಿ ಮಾಡ್ಬೋದು ಆ ಒಂದು ಕೆಲಸನ ಶೀಘ್ರದಲ್ಲೇ ಇಲ್ಲಿ ಬಂದಿರತಕ್ಕಂಥ ಯಾರು ಅರ್ಜಿಗಳನ್ನ ನಮಗೆ ಕೊಟ್ಟಿದ್ದಾರೆ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಇದೇ ರೀತಿಯಾದಂತ ಪ್ರತಿ ತಿಂಗಳು ಅಥವಾ 40 ದಿನಕ್ಕೆ ಒಂದು ಸಾರಿ ನಮ್ಮ ಕಲಘಟಗಿ ಹಾಗೂ ಅಳ್ಳಾವರ ಮತಕ್ಷೇತ್ರಗಳಲ್ಲಿ ಇದೇ ರೀತಿಯಾದಂಥ ಕಾರ್ಯಕ್ರಮ ನಮ್ಮ ಸರ್ಕಾರ ವತಿಯಿಂದ, ನಮ್ಮ ಜಿಲ್ಲಾಡಳಿತ ವತಿಯಿಂದ ಈ ಕಾರ್ಯಕ್ರಮನ ಮುಂದುವರಿಸ್ತೀವಿ. ಇದು ಇಲ್ಲಿಗೆ ನಿಂದಿರಿಸುವುದಿಲ್ಲ. ಪ್ರತಿ ತಿಂಗಳ ಇದೇ ರೀತಿಯಾದಂಥ ಕಾರ್ಯಕ್ರಮ, ಬಹಿರಂಗ ಸಭೆ, ಇದೇ ರೀತಿಯಾದಂಥ ಜನರು ಬರಬೇಕು, ಅವ್ರ ಸವಾಲುಗಳನ್ನ ಏನಿದೆ, ಅವ್ರದ್ದು ತೊಂದರೆ ಕುಂದುಕೊರತೆಗಳು ಏನಿದಾವೆ ಆ ಸಮಸ್ಯೆನ ಆಲಿಸ್ಲಿಕ್ಕೆ ಸರ್ಕಾರ ನೇರವಾಗಿ ನಿಮ್ಮ ಮನೆ ಮುಂದೆ ಬರ್ತಂತ ಈ ಸಂದರ್ಭಕ್ಕೆ ಹೇಳಿ, ಇಂಥ ಒಂದು ಕಾರ್ಯಕ್ರಮದಲ್ಲಿ ಎಲ್ಲಾ ಜಿಲ್ಲಾಡಳಿತ ವರ್ಗದ ಎಲ್ಲಾ ನಮ್ಮ ಅಧಿಕಾರಿ ಮಿತ್ರರು, DC ಅವರು, SP ಅವರು, COಗಳು ಏನು ತಾವೆಲ್ಲ ಭಾಗಿಯಾಗಿದ್ದೀರಿ. ನನ್ನ ವೈಯಕ್ತಿಕವಾಗಿ ಸರ್ಕಾರ ವತಿಯಿಂದ ಇಲ್ಲೇನು ಎಲ್ಲ ಬಹಳಷ್ಟು ಜನ ಇಲ್ಲಿ ಸೇರಿ ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದೀರಿ. ನಿಮ್ಮೆಲ್ಲರಿಗೆ ಸದಾ ಆಭಾರಿಯಾಗಿರ್ತಂತ ಈ ಸಂದರ್ಭಕ್ಕೆ ಹೇಳಿ ಎರಡು ಮಾತನ್ನು ಮುಗಿಸ್ತೇನೆ.
ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿರುವ ಮಾನ್ಯ ಕಾರ್ಮಿಕ ಸಚಿವರು ಹಾಗೂ ಧಾರವಾಡ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬ್ರೆ, ವೇದಿಕೆ ಮೇಲೆ ಆಸೀನರಿರುವ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾದಂತಹ ಶ್ರೀಮತಿ ಸ್ವರೂಪ ಅವರೇ, ಈ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಯಾದಂತಹ ಶ್ರೀ ಶ್ರೀ ಗೋಪಾಲ್ ಗಾಯಕ್ವಾಡ್ ಅವರೇ, ಮೇಜರ್ ಸಿದ್ದಲಿಂಗ ಹಿರೇಮಠ ಅವರೇ, ಪಂಚಾಯತ್ನ ಅಧ್ಯಕ್ಷರವರೇ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಸಾರ್ವಜನಿಕರೇ, ರೈತ ಬಾಂಧವರೇ, ಜಿಲ್ಲಾ ಮಟ್ಟದ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳೇ, ಮಾಧ್ಯಮ, ಈ ಒಂದು ಜನತಾ ದರ್ಶನ ಕಾರ್ಯಕ್ರಮ ಕಳೆದ ಒಂದು ವರ್ಷದಿಂದ ಸರ್ಕಾರದ ವತಿಯಿಂದ ಸೆಪ್ಟೆಂಬರ್ ತಿಂಗಳಿಂದ ಇದು ಪ್ರಾರಂಭ ಆಗಿ ಸತತವಾಗಿ ಪ್ರತಿ ತಿಂಗಳಲ್ಲಿಯೂ ಸಹ ಈ ಒಂದು ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ಇಡೀ ರಾಜ್ಯದಲ್ಲಿ ನಡೀತಾ ಇದೆ. ಅದರಲ್ಲಿ ನಮ್ಮ ಜಿಲ್ಲೆಯಲ್ಲಿಯೂ ಕೂಡ ತುಂಬಾ ಸುಸೂತ್ರವಾಗಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮ ಯಾಕೆ ಮಾಡ್ತಾ ಇದ್ದೀವಿ, ಅದರ ಉದ್ದೇಶ ಏನು ಎಂಬುದು ಇತ್ತೀಚೆಗೆ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರ್ತದೆ. ಗ್ರಾಮ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಇದೆಲ್ಲ ಕೂಡ ಅಲೆದಾಡಿ ಅಲೆದಾಡಿ ಸಾಕಾಗಿ ಪದೇ ಪದೇ ಬಂದಿರುವ ವಿಷಯಗಳೇ ಕೂಡ ಪದೇ ಪದೇ ಬರ್ತಾ ಇರುವುದು ನಮ್ಮ ಆಡಳಿತ ಗಮನಕ್ಕೆ ಬಂದ ನಂತರ ಸರ್ಕಾರ ಒಂದು ತೀರ್ಮಾನವನ್ನು ತಂದು ಜನ ನಮ್ಮ ಕಚೇರಿಗೆ ಬರುವುದನ್ನು ತಡೆಗಟ್ಟಿ ನಾವು ಯಾರ ಅಧಿಕಾರಿಗಳು, ಜಿಲ್ಲಾಡಳಿತ, ತಾಲೂಕಾಡಳಿತ ಮನೆ ಬಾಗಿಲಿಗೆ ಜನರ ಹತ್ರ ಹೋಗಿ ಅವರ ಸಮಸ್ಯೆಗಳನ್ನು ಅಲ್ಲೇ ಬಗೆಹರಿಸಬೇಕು ಅಂತ ಒಂದು ಉನ್ನತ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ರೂಪಿಸಲಾಗಿದೆ. ಅದರಲ್ಲಿ ಪ್ರತಿ ತಿಂಗಳಲ್ಲಿಯೂ ಸಹ ಮಾನ್ಯ ಉಸ್ತುವಾರಿ ಸಚಿವರವರ ನೇತೃತ್ವದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಆಗ್ತದೆ. ಆಮೇಲೆ ತಾಲೂಕು ಮಟ್ಟದಲ್ಲಿ ಕೂಡ ಜಿಲ್ಲಾಧಿಕಾರಿ ಅವರ ನೇತೃತ್ವದಲ್ಲಿ ಕೂಡ ಒಂದೆರಡು ತಾಲೂಕುಗಳನ್ನು ಪ್ರತಿ ತಿಂಗಳು ನಾವು ಆಯ್ಕೆ ಮಾಡಿಕೊಂಡು ಮಾಡ್ತಾ ಇದ್ದೀವಿ. ಈಗ ಲಾಸ್ಟ್ ಕಳೆದ 2 ತಿಂಗಳಲ್ಲಿ ತಾವೆಲ್ಲರೂ ಕೂಡ ಚುನಾವಣೆ ಇರುವ ಸಂದರ್ಭದಲ್ಲಿ ಸುಮಾರು ನಮಗೆ ಆಡಳಿತದಲ್ಲಿ ಸುಮಾರು ವಿಷಯಗಳು ಚುನಾವಣೆ ಇರುವುದರಿಂದ ಮಾಡಕ್ಕೆ ಸಾಧ್ಯ ಆಗದ ಕಾರಣ ಈ ಒಂದು ತಿಂಗಳಲ್ಲಿ ಮತ್ತೆ ಆಡಳಿತವನ್ನು ಚುರುಕುಗೊಳಿಸಬೇಕು ಅಂತ ಒಂದು ಉದ್ದೇಶದಿಂದ ಈ ತಿಂಗಳಲ್ಲಿ ಮತ್ತೆ ಎಲ್ಲಾ ತಾಲೂಕಲ್ಲಿನೂ ಕೂಡ ಜನತಾ ದರ್ಶನ ಕಾರ್ಯಕ್ರಮವನ್ನು ಮುಗಿಸುವುದು ಮಾತ್ರ ಅಲ್ಲದೆ ಜುಲೈ 15ನೇ ತಾರೀಕು ಒಳಗಡೆ ಇದು ಎಲ್ಲಾ ಅರ್ಜಿಗಳನ್ನು ಕೂಡ ವಿಲಯಗೊಳಿಸಬೇಕು ಎಂಬುದು ಕೂಡ ಒಂದು ನಿರ್ದೇಶನ ಸರ್ಕಾರ ಮಟ್ಟದಿಂದ ನೀಡಲಾಗಿದೆ.